ಸ್ನೇಹಿತರೆ, ಎಲ್ಲರಿಗೂ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ ಸ್ನೇಹಿತರೆ, 3 ಹೊಸ ಗ್ಯಾರಂಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಮೊದಲನೇ ಗ್ಯಾರಂಟಿ ಏನಂದ್ರೆ ಉಚಿತವಾಗಿ 500 ರೂಪಾಯಿ ನಿಮಗೆ ಗ್ಯಾಸನ್ನು ಕೊಡ್ತಿದ್ದಾರೆ. HP gas ಆಗ್ಬೋದು, ಇಂಡಿಯನ್ ಗ್ಯಾಸ್ ಆಗ್ಬೋದು, ಅಥವಾ LPG gas, ಯಾವುದೇ ಕಂಪನಿದ ಗ್ಯಾಸ್ ಆಗ್ಬೋದು, ಬರೀ 500 ರೂಪಾಯಿಗೆ ನಿಮಗೆ ಗ್ಯಾಸ್ ಸಿಗತ್ತೆ. ಇದು ಮೊದಲನೇ ಗ್ಯಾರಂಟಿ ಆಗಿರತ್ತೆ. ಎರಡನೇ ಗ್ಯಾರಂಟಿ ಏನಂದ್ರೆ ಈಗ ನಮ್ಮ ಒಂದು ರಾಜ್ಯ ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರದವರ 200 ಯೂನಿಟ್ ಉಚಿತವಾಗಿ ವಿದ್ಯುತ್ತನ್ನು ಕೊಡ್ತಿದ್ದಾರೆ. ಪ್ರತಿ ತಿಂಗಳಿಗೆ 200 ಯೂನಿಟ್ ಪ್ರತಿ ತಿಂಗಳಿಗೆ ನಿಮಗೆ ವಿದ್ಯುತ್ತನ್ನು ಕೊಡ್ತಿದ್ದಾರೆ. ಆದರೆ ಈ ಒಂದು ದೆಹಲಿ ಸರ್ಕಾರದಿಂದ 300 ಯೂನಿಟ್ ನಿಮಗೆ ಉಚಿತವಾಗಿ ಫ್ರೀಯನ್ನು ಕೊಡ್ತಿದ್ದಾರೆ ವಿದ್ಯುತ್. ಇದೊಂದು ಖುಷಿಯ ವಿಚಾರ. ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರದಲ್ಲಿ ಬರುವಂಥ ಕಾಂಗ್ರೆಸ್ ಸರ್ಕಾರನೇ ಅತಿ ಹೆಚ್ಚು ಒಂದು ಸೌಲಭ್ಯ ಕೊಡ್ತಾ ಇದೆ. ಇನ್ನು ಮೂರನೇ ಗ್ಯಾರಂಟಿ ಏನಂದ್ರೆ BPL ration card ಇದ್ದವ್ರಿಗೆ, APL ration card ಇದ್ದವ್ರಿಗೆ, ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವ್ರೆ, ಇದರಲ್ಲಿ ಎರಡು ರೇಷನ್ದಾರರಿಗೆ ಸಂಬಂಧಪಟ್ಟಂತೆ ನಿಮಗೆ ದವಸ ಧಾನ್ಯಗಳು, ಕೀಟಗಳು ಕೊಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ಯಾವಾಗಿನಿಂದ ಕೊಡ್ತಿದ್ದಾರೆ, ಏನು ದಿನಾಂಕ, ಯಾವಾಗಿನಿಂದ ಜಾರಿ ಮಾಡ್ತಾರೆ, ಒಂದೊಂದ ತಿಳಿಸ್ಕೊಡ್ತಾನೆ. A to Z ಅವರಿಗೆ ಮಾಹಿತಿ ಇರತ್ತೆ. ಪ್ರತಿಯೊಬ್ಬರು ಕೂಡ ವಿಡಿಯೋ ಕೊಡ ತನಕ ನೋಡಿ. ಯಾವಾಗಿನಿಂದ ನಿಮಗೆ ಈ ಒಂದು LPG gas 500 ರೂಪಾಯಿಗೆ ಸಿಗತ್ತೆ, ಅದೇ ರೀತಿಯಾಗಿ ಯಾವಾಗಿನಿಂದ ನಿಮಗೆ 300 ಯೂನಿಟ್ ಉಚಿತವಾಗಿ ಸಿಗತ್ತೆ, ಯಾವಾಗಿನಿಂದ ನಿಮಗೆ ದವಸ ಧಾನ್ಯಗಳು, ಕೀಟಗಳು ಉಚಿತವಾಗಿ ಸಿಗತ್ತೆ, ಒಂದೊಂದ ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ಬಿಜೆಪಿ ಪಕ್ಷ ಬಂದಿದೆ, ನಿಮಗೂ ಕೂಡ ಗೊತ್ತೇ ಇರತ್ತೆ. ಆದರೆ ದೆಹಲಿ ಸರ್ಕಾರದಲ್ಲಿ ವಿಧಾನಸಭೆ ಪರಿಷತ್ತಲ್ಲಿ ಈಗ ಸಭೆ ಚುನಾವಣೆ ಕೂಡ ಮಾಡ್ತಿದ್ದಾರೆ. ಫೆಬ್ರವರಿ 5ನೇ ತಾರೀಕದಂದು ಚುನಾವಣೆ ಇದೆ. ಅದೇ ರೀತಿಯಾಗಿ 8ನೇ ತಾರೀಕದಂದು ಆ ಒಂದು ಚುನಾವಣೆ ರಿಸಲ್ಟ್ ಕೂಡ ಪ್ರಕಟ ಮಾಡ್ತಾರೆ. ಅದರಲ್ಲಿ ಏನಾದರೂ ನಮ್ಮ ಒಂದು ಕಾಂಗ್ರೆಸ್ ಬತ್ತಂದ್ರೆ, ನಿಮ್ಮ ಒಂದು ಕಾಂಗ್ರೆಸ್ ಬತ್ತಂದ್ರೆ, ಆ ಒಂದು ವೀಕ್ಷಕರೇ, ನಿಮ್ದು ಏನಾದರೂ ಕಾಂಗ್ರೆಸ್ ಬತ್ತಂದ್ರೆ ಅದರಲ್ಲಿ ಏನು ತಿಳಿಸ್ಕೊಟ್ಟಿದಾರಲ್ಲ 3 ಗ್ಯಾರಂಟಿಗಳು. ಮೊದಲನೇದಾಗಿ ಎಲ್ಲರಿಗೂ, ಕರ್ನಾಟಕದಲ್ಲಿರುವಂಥ ಎಲ್ಲರಿಗೂ, ಭಾರತದಲ್ಲಿರುವಂಥ ಎಲ್ಲರಿಗೂ ಮೂರು ಅಂದ್ರೆ 300 ಯೂನಿಟ್ ವಿದ್ಯುತ್ ಉಚಿತ ಕೊಡ್ತಾರೆ. ಎರಡನೇದಾಗಿ ನಿಮಗೆ BPL ration card ಇದ್ದವ್ರಿಗೆ ಕೀಟಗಳು ಕೊಡ್ತಾರೆ. ಅಂದರೆ ಸಕ್ಕರೆ ಆಗ್ಬೋದು, ಚಾ ಪುಡಿ ಆಗ್ಬೋದು, ಎಣ್ಣೆ ಆಗ್ಬೋದು, ನಿಮಗೆ ಗಾಂಧಿ ಎಣ್ಣೆ ಕೊಡ್ತಾರೆ. ಅದ ನಂತರ ಸಾಬಾನುಗಳು, ಅರ್ಬಿ ತೊಳೆಯುವಂಥ ಸಾಬಾನುಗಳು, ಮೈ ಹಚ್ಚುವಂಥ ಸಾಬಾನುಗಳು ಎಲ್ಲ ಉಚಿತವಾಗಿ ಕೊಡ್ತಾರೆ. ಇದು ಒಂದು ಕಡೆ ಆದರೆ 9 ವಸ್ತು ನಿಮಗೆ ಉಚಿತವಾಗಿ ಸಿಗತ್ತೆ. ಇದೇನಾದರೂ ಕಾಂಗ್ರೆಸ್ ಸರ್ಕಾರ ಬತ್ತಂದ್ರೆ ದೆಹಲಿಯಲ್ಲಿ. ಅದೇ ರೀತಿಯಾಗಿ ಇನ್ನು ನಿಮಗೆ ಗ್ಯಾಸ್ ಇದೆಯಲ್ಲ, ಅದು 500 ರೂಪಾಯಿ ಮಾಡ್ತಾರೆ. ಈಗ ಸುಮಾರು ನಿಮಗೆ 800 ಅಥವಾ 900 ರೂಪಾಯಿ ತನಕ ಗ್ಯಾಸನ್ನು ಪಡ್ಕೋತಾ ಇರ್ತಾರೆ, ಅದನ್ನು 500 ರೂಪಾಯಿ ಮಾಡ್ತಾರೆ. ಈಗಾಗಲೇ ಉಜ್ವಲ ಯೋಜನೆಯಲ್ಲಿ ಪಡೆದಂಥ ಅಭ್ಯರ್ಥಿಗಳಿಗೆ 500 ರೂಪಾಯಿ ತಗೋತಾ ಇರ್ತಾರೆ. ಆದರೆ ಉಳಿದಂಥವ್ರಿಗೆ 1000 ರೂಪಾಯೋ 1100 ರೂಪಾಯಿ ತನಕ ಪಡಿತಾ ಇರ್ತಾರೆ. ಅವ್ರಿಗೆ ಏನಿದೆಯಲ್ಲ 500 ರೂಪಾಯಿ ಗ್ಯಾಸ್ ಸಿಗತ್ತೆ. ಇದೊಂದು ಖುಷಿಯ ವಿಚಾರ. ನೋಡಿ, ಈ ಒಂದು ದೆಹಲಿ ಸರ್ಕಾರದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಬತ್ತಂದ್ರೆ ಈ ಎಲ್ಲ ಗ್ಯಾರಂಟಿ ಸಿಗತ್ತೆ. ಅಲ್ಲಿ ಏನಾದರೂ ಬರಲಿಲ್ಲ ಅಂದ್ರೆ ಆ ಗ್ಯಾರಂಟಿ ಸಿಗೋದಿಲ್ಲ. ಅಂದ್ರೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಂದ್ರೆ ಗ್ಯಾರಂಟಿ ಕೊಡೋ ಸಲುವಾಗಿನೇ ಈ ಒಂದು ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಅನ್ಸುತ್ತೆ. ಬೇರೆ ನೋಡ್ತಾ ಇರ್ಬೋದು, ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲೇನೆ ಗ್ಯಾರಂಟಿ ಕೊಟ್ಟು ಕೊಟ್ಟು ಬಸ್ಗಳೆಲ್ಲ ವಿದ್ಯಾರ್ಥಿಗಳಿಗೆ ಮುಂಜಾನೆ ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗೋದಕ್ಕೆ ಅನುಕೂಲ ಇಲ್ಲ. ಬಸ್ಸುಗಳು ರಶ್ ಆಗಿರ್ತವೆ. ಪಾಪ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಇದ್ದಲ್ಲಿ ತುಂಬ ಅಂದ್ರೆ ತುಂಬ ಅನಾಹುತ ಆಗ್ತಿದ್ದಾವೆ. ಕೆಲವು ಜನ ವಿದ್ಯಾರ್ಥಿಗಳು ಸಾಯ್ತಿದ್ದಾರೆ ಬಸ್ಸಿನ ಕೆಳಗಡೆ ಬಿದ್ದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಈಗ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಬಸ್ಸಿನಿಂದ, ಈ ಒಂದು ಗ್ಯಾರಂಟಿನಿಂದ. ಅದೇ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೊಂದು ಈಗ ಸಾಲ ಮಾಡಿದಾರೆ ಅಂತೇಳಿ ಈ ಒಂದು ಗ್ಯಾರಂಟಿಯಿಂದ ಎಲ್ಲ ಮೀಸಲಾತಿಗೆ ಇಟ್ಟಿರುವಂಥ ಹಣವನ್ನು ಬಳಸ್ಕೊಂಡಿದ್ದಾರೆ. ಈಗ ಎಲ್ಲ ಮೀಸಲಾತಿ ಇರುವಂಥ ಹಣ ಕೂಡ ಇಲ್ಲ, ಎಲ್ಲ ಖಾಲಿಯಾಗಿದೆ. ಈ ಒಂದು ಗ್ಯಾರಂಟಿ ನಿಲ್ಲಿಸಬೇಕಾ ಅಥವಾ ಇರಬೇಕಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಈಗ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಒಂದು ಬಜೆಟ್ಗೆ ಸಂಬಂಧಪಟ್ಟಂತೆ ಈ ಒಂದು ಘೋಷಣೆ ಕೊಟ್ಟಿದ್ದಾರೆ. ಈ ಒಂದು ಜಾರಿ ಮಾಡಬೇಕಾ ಬೇಡ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸಾಲ ಮಾಡ್ಕೊಂಡಿದ್ದಾರೆ, ಇಡೀ ಭಾರತದಲ್ಲಿ ಸಾಲ ಮಾಡೋ ಅವಕಾಶ ಬಂದ್ರೆ ಬರ್ಬೋದು, ಏನು ಹೇಳೋದಕ್ಕಾಗಲ್ಲ. ಕಮೆಂಟ್ನಲ್ಲಿ ತಿಳಿಸಿ.